ಈ ವರ್ಷವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿ ಭದ್ರ ಆಗಿರುತ್ತೆ. ರಾಜ್ಯ ರಾಜಕೀಯದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಧಾರವಾಡ ಜಿಲ್ಲೆಯಲ್ಲಿ ಗೊಂಬೆ ಭವಿಷ್ಯ ಪ್ರಕಟ ಆಗಿದೆ. ಕೇಂದ್ರ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗೋದಿಲ್ಲ. ಕಳೆದ ಸಲವೂ ಇದೇ ಮುನ್ಸೂಚನೆಯನ್ನ ಗೊಂಬೆಗಳು ನೀಡಿದ್ವು. ಈ ಸಲವೂ ಕೇಂದ್ರ ರಾಜ್ಯ ರಾಜಕಾರಣದ ಸ್ಥಿತಿ ಯಥಾಸ್ಥಿತಿಯಂತಿರುತ್ತೆ. ಗೋವಾ ದಿಕ್ಕಿನ ಸೇನಾಧಿಪತಿ ಗೊಂಬೆಗೆ ಧಕ್ಕೆ ಹಿನ್ನೆಲೆಯಲ್ಲಿ ಗೋವಾ ರಾಜ್ಯ ರಾಜಕಾರಣಕ್ಕೆ ಧಕ್ಕೆ ಆಗುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಗೋವಾ ರಾಜ್ಯ ರಾಜಕಾರಣಕ್ಕೆ ಧಕ್ಕೆ ಆಗಲಿದೆ. ಧಾರವಾಡ ತಾಲೂಕಿನ ಹನುಮನಕೊಪ್ಪದಲ್ಲಿ ಗೊಂಬೆ ಭವಿಷ್ಯ ನಡೆಯಿತು. ಪ್ರತಿ ಯುಗಾದಿಗೆ ನಡೆಯುವಂಥ ಫಲ ಭವಿಷ್ಯ ಇದು. ಆಯಾ ವರ್ಷದ ರಾಜಕೀಯ ಮಳೆ ಬೆಳೆ ಹಾಗೆಯೇ ಬೇರೆ ಬೇರೆ ವಿಚಾರದ ಕುರಿತು ಭವಿಷ್ಯವನ್ನ ಇಲ್ಲಿ ನುಡಿಯಲಾಗುತ್ತೆ. ನಿನ್ನೆ ರಾತ್ರಿ ತುಪ್ಪರಿ ಹಳ್ಳ ದಂಡೆ ಮೇಲೆ ಗೊಂಬೆ ಪ್ರತಿಷ್ಠಾಪನೆ ಮಾಡಲಾಯಿತು. ಇಂದು ಸೂರ್ಯೋದಯದ ಹೊತ್ತಿಗೆ ಮರಳಿ ಹೋಗಿ ನೋಡುವಾಗ ಗ್ರಾಮದ ಪ್ರಮುಖರು ಆಯಾ ಗೊಂಬೆ ಕಾಳುಗಳನ್ನು ಆಧರಿಸಿ ಭವಿಷ್ಯವನ್ನು ನಿರ್ಧಾರ ಮಾಡಿದರು. ಈ ಸಲ ಮುಂಗಾರು ಮಳೆ ಕಡಿಮೆ ಇರುತ್ತೆ. ರೈತರ ಕೈ ಹಿಡಿಯಲಿದೆ ಹಿಂಗಾರು ಮಳೆ. ಕೊಬ್ಬರಿ, ಶೇಂಗಾ, ಬೆಲ್ಲ, ಜೋಳಕ್ಕೆ ಒಳ್ಳೆ ದರ ಸಿಗುವಂತ ಸಾಧ್ಯತೆ ಇದೆ.
ಏನಿಲ್ಲ ಇಲ್ಲ ನೋಡಪ್ಪ ಹತ್ತಿಗೆ.
ರಾಜಾರಾಮದ ನಾಳೆ.
ಏನಿಲ್ಲ ಇಲ್ಲ ಹತ್ತಿಗೆ.
ನಿನ್ ಕೈಯಾಗ ಫೋನು ಎಲ್ಲ ಅದಾವು, ನಿಗ್ರ ಭಾಳ ಐತಿ, ಹಿಡ್ಕೊ ಕೈಯಾಗ.
ಅಲ್ಲ,
ನೈಋತ್ಯ ರಾಜ್ಯಗಳ ನೈಋತ್ಯ ರಾಜ್ಯಗಳು.
ಉತ್ತರ ಭಾರತ ಅಥವಾ ದಕ್ಷಿಣ ನೈಋತ್ಯ ರಾಜ್ಯಗಳಂತಂದ್ರೆ ಎಲ್ಲ ಮೇಘಾಲಯ, ಏ ಗೋವಾ ಬೇಕಾದ್ರೆ ಗೋವಾ ಸೈಡ್ ಅದು ಅಂತ ನಿಮ್ಮ ಲೆಕ್ಕ, ಹೌದಿಲ್ರಿ?
ಗೋವಾ.
ಬೇರೆ ತರಕ್ ಹೋದರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಐತೆ ಅಂತ ಹಾಕ್ಬಿಟ್ರೆ.